There will be no more tolerance.
Hmm
ನನ್ನ ಹತ್ರನೂ ಪಡೆಗಳಿವೆ.
ಸೂಪರ್. ಅರ್ಥ ಆಗ್ಲಿಲ್ವಾ? ಅವ್ರು ಮಾತಾಡ್ತಿರೋದೇ ನನ್ನ ಹತ್ರ.
ನುಗ್ಗಿ ಹೊಡಿತೀವಿ.
ಐರಾವತ ಬೇಕು ಐರಾವತ ಬೇಕು ಅಂತಿದಾರಲ್ಲ, ಯಾರ್ ಸರ್ ಈ ಐರಾವತ ಅಂದ್ರೆ? ಯಾಕೆ ಸರ್ ಇಷ್ಟೊಂದು ಬಿಲ್ಡಪ್ ಕೊಡ್ತಾರ ಅವನ್ಗೆ?
ಅವನೊಬ್ಬ ನಿಷ್ಠಾವಂತ ಜನಸೇವಕ, ಅಜಾನುಬಾಹು. ಅವನ ಬಗ್ಗೆ ಬರೀ ಬಾಯಲ್ಲಿ ಹೇಳಕ್ಕಾಗಲ್ಲಮ್ಮ. ಅವನ ಆರ್ಭಟನ ಕಣ್ಣಾರೆ ನೋಡಿದ್ರೇನೆ ಗೊತ್ತಾಗೋದು.
ಯಾಕಡೆ ಇನ್ನೂ ನಿಂತಿದ್ಯಾ? ಕುಡಿಕೆ ಸರಿ ಇಲ್ವಾ? ಎಲ್ಲಿ ಕೊಡಿಲಿ? ಐ, ಇದು ನನಗೆ ಸರಿಯಾಗಿದೆ.
ನಿನ್ಗೆ ಕಂಡ ಹಾಕಿದ್ದು ಏನ್ ನನ್ಗೆ ಅಂತ ತಿಳ್ಕೊಂಡ?
ಬಿಟ್ಬಿಡ ಬಿಟ್ಬಿಡ.
ಇಪ್ಪತ್ತೇಳು ವರ್ಷದಿಂದ ನಮ್ಮ ಅಣ್ಣನ ಮೇಲಿನ ಗೌರವಕ್ಕೋಸ್ಕರ ತಲೆ ತಗ್ಸಿ ಬದುಕ್ತಿದ್ವಿ. ಆ ನನ್ನ ಮಕ್ಕಳಿಗೆ ಬಡ್ದು ಬುದ್ಧಿ ಹೇಳೋ ಗಂಡು ಯಾವಾಗ ಬರ್ತಾನೋ ಅಂತ ಕಾಯ್ತಿದ್ದೆ. ನಮ್ಮನೆ ರಕ್ತನೇ ಆರಡಿ ಪೌರುಷವಾಗಿ ಬರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಕಣೋ.
ಅಣ್ಣ, ಅವತ್ ಮ್ಯಾಚ್ ಬರ್ಬೇಕಾಯ್ತು ನೀನು. ಒಂದ್ ಬಾಲ್ಗೆ ಎರಡು ರನ್ನು. ನಾನ್ ತಿರುಗಿಸಿ ಬಿಟ್ಟೆ ನೋಡು, ಹಿಂದೆ ತಿರುಗ್ ನೋಡ್ತಾನೆ, ಬೋಲ್ಡು.
ಬೋಲ್ಡು.
ಅಷ್ಟೊಂದು ಬಿಲ್ ಆಗಿ ಹೋಗಿದ್ಯಾ? ನನಗೇನ್ ಸಂಬಂಧ ಅದಕ್ಕೆ? ಅವ್ರು ತಿಂದ್ರೆ ನಾನೇ ಅಗ್ರಿ ಕೊಡ್ಬೇಕು. ಇದೊಳ್ಳೆ ಅಂದ್ರೆ ನನ್ನ ಸಂಬಂಧಿಕರು ಅಂದ್ರ? ಏಯ್ ಏ ನಿಮ್ಮನ್ನಲ್ರಿ, ನೀವು ಫೋನ್ ಕೆಲ್ಗಿಡ್ರಿ. ಇದೊಳ್ಳೆ ಕತೆ ಆಯ್ತು. ಕಳ್ಳನ ಮಕ್ಳು.
ಅವನೊಬ್ಬ ಸಾಕು, ಹತ್ತು ಜನಕ್ಕೆ ಮಿದಿ ಮಿದಿ ಅಂತ ಮೆದುತ್ತಾನೆ.
ಪದೇ ಪದೇ ಒಡೆದು ಬುದ್ಧಿ ಹೇಳೋದಕ್ಕೆ ಐರಾವತ ತುಂಬಾ ಬ್ಯುಸಿ. ಕಮಿಟ್ಮೆಂಟ್ ಇದ್ದ ಕಡೆಗೆ ಮಾತ್ರನೇ ನಾನು ಹೋಗೋದು. ಕೆಲವು ಜಾಗದಲ್ಲಿ ಬರೀ ನನ್ನ ಹೆಸರು ಸಾಕು ಭಯ ಬೀಳ್ಸೋಕೆ.
ಸಾರ್, ಇದನ್ನ ಹೊಡಿಯೋಕ್ಕಿಂತ ಮುಂಚೆನೇ ಹೇಳ್ಬೋದಾಗಿತ್ತಲ್ಲ ಸಾರ್.
ಅನ್ಕೊಳ್ತೀನಿ, ಆದ್ರೇನೋ ಮಾಡ್ಲಿ, ಹೊಡೆದ್ಮೇಲೆ ಸಿಗೋ ಕ್ಲಾರಿಟಿ ಹೊಡಿಯೋಕ್ ಮುಂಚೆ ಸಿಗಲ್ಲ ಕಂಡ್ರು ನಂಗೆ. ನೆಕ್ಸ್ಟ್ ಟೈಮಿಂದ ಟ್ರೈ ಮಾಡೋಣ.
ಅಲ್ಲಪ್ಪ, ನೀನ್ ಫಸ್ಟ್ ಪ್ಲೇಸ್ ತಗೊಂಡು ಇಷ್ಟೆಲ್ಲ ಸಾಧನೆ ಮಾಡಿದ್ರು ಯಾರು ಚಪ್ಪಾಳೆನೆ ತಟ್ಲಿಲ್ಲ. ನಾನ್ ಸುಮ್ಮನೆ ಸ್ಟೇಜ್ ಹತ್ತಿದ್ರೆ ಸಾಕು, ಚಪ್ಪಾಳೆ ಮೇಲೆ ಚಪ್ಪಾಳೆ.
ಅಲ್ಲ, ಚಪ್ಪಾಳೆ ನೀವು ಕಾಸು ಕೊಟ್ರಿ ಅನ್ನೋ ಕಾರಣ ಕೊಡಿಯೋ ಆ ಚಪ್ಪಾಳೆ ಆಗ್ಲಿ, ಅಥವಾ ನನ್ನಂಗ್ ಇರಕ್ಕಾಗಲ್ಲ ಅಂತ ಉರ್ಕೊಂಡ್ ಕೂತಿರೋ ಇವ್ರುಗಳ ಚಪ್ಪಾಳೆ ಆಗ್ಲಿ ನಮಗ್ ಬೇಡ ಸರ್.
ಆ
ಯಾವುದೇ ಸ್ವಾರ್ಥ ಇಲ್ಲದೆ ನಾವ್ ಯಾರು ನಮ್ ಬ್ಯಾಕ್ ಗ್ರೌಂಡ್ ಏನು ಅಂತ ನೋಡದೆ ಬರೀ ಟ್ಯಾಲೆಂಟ್ ನೋಡಿ ಟೆರಸ್ ಕಿತ್ತೋಗಂಗ್ ಸಿಡ್ಲೆ ಹೊಡೆದು ಮನ್ಸಾರೆ ಚಪ್ಪಾಳೆ ಹೊಡಿತಾರಲ್ಲ, ಅದು ಚಪ್ಪಾಳೆ ಅಂತ ಚಪ್ಪಾಳೆ ನಮಗ್ ಕೇಳಿಸ್ತಿದೆ ಸರ್.
ನಮಸ್ಕಾರ. ಇಷ್ಟ ತನಕ ನೋಡಿದವ್ರಿಗೆ ಜಿಂಗ ಲಕ ಲಕ ಲಕ.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.